ಆಗ ನೋಡಿದ ಜನ, ಅವಾಗ ನೋಡಿದ ಜನ ಇವಾಗ ಕಾಣಿಸ್ತಾನೆ ಇಲ್ಲ. ಎಲ್ಲ ಊಟಕ್ಕೆ ಹೋದ್ರು, ಇಲ್ಲ ಮಲ್ಕೋಕೆ ಹೋದ್ರು, ಇಲ್ಲ ನನ್ನ ಜೊತೆ ಬಂದು ಹುಡುಗಿ ಜೊತೆ ಎಲ್ಲ ಒಂಟ್ಗಿಂಟ್ ಹೋದ್ರು. ಅದು ಎಲ್ಲಿದಾರೋ ನೋಡಿದ್ರೆ 1 2 3 4 ಅನ್ನೋಷ್ಟ್ರಲ್ಲಿ ತೀರೋಯ್ತಾರೆ. ಹೆಂಗಾರ ಮಾಡೋರು ಕರೆಸ್ತೀರಿ, ಅವರೇ ಎಲ್ಲ ಬರ್ತಾರೆ. ಈ ಎಲ್ಲೋದ್ಲು ಇವತ್ ಮಾತ್ರ ಮಿಂಚುನಂತೂ ಬಿಡುದೇ ಇಲ್ಲ. ಒಂದು ಮದುವೆ ಆಗ್ಬೇಕು, ಇಲ್ಲ ಅಂದ್ರೆ
ಬರೀ ನನ್ ಮಾನ ಇರು.
ಇರ್ರಿ ನಾನೇ ಹೋಗಿ ಕರ್ಕೊಬತ್ತೀನಿ. ಲೇ ಮಿಂಚು, ಇನ್ನು ನನ್ನ ಕೈಲಿ ತಡ್ಕೋಕಾಯ್ತಲ್ಲ.
ಏನು ಬಂದಾಗಿಂದ ಅದೇ ಆಯ್ತಾ ಇರೋದು ಕಲ ನಿಂದು.
ನೀನು ಅಂದ್ರೆ ಇವಾಗ್ಲೇ RK ಸೂರ್ಯನ ದೇವಸ್ಥಾನ ಹತ್ರ ಹೋಗಿ ಈ ತಾಳಿನ ನಿನಗೆ ಹಂಗೆ ಕಟ್ಬಿಡ್ತೀನಿ. ನೀನ್ ಏನಂತೀಯ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ತಾಳಿನ ರೆಡಿ ಮಾಡ್ಕೊಂಡು ನನ್ನ ನಿನ್ ಮದ್ವೆ ಆಗೋದಕ್ಕೆ ಕಾಯ್ತಾ ಇದೀಯಾ? ಈ ಜನ್ಮದಲ್ಲಿ ಹೇಳ್ತೀನಿ, ನಾನಂತೂ ನಿನ್ನ ಮದ್ವೆ ಆಗೋಲ್ಲ.
ಸರಿಯಾದವಳಾದ್ನು ನೀನು. ಮಂಡ್ಯದಿಂದ ಇಲ್ಲಿವರೆಗೂ ನಡ್ಕ ಬಂದೆ, ನಿನ್ನ ಮದುವೆ ಮಾಡ್ಕಲೇಬೇಕು ಅಂತ. ಕುಂಬಳಕಾಯಿ ಕೇಳದೆ ತಗೊಬಂದೆ, ಹೀರೆಕಾಯಿ ಕೇಳದೆ ತಗೊಬಂದೆ, ನುಗ್ಗೆಕಾಯಿ ಕೇಳದೆ ಅದನ್ನೂ ತಗೊಬಂದ್ ಕೊಟ್ಟು ಚೆನ್ನಾಗಿ ಗಡತಕ್ ತಂದ್ಬಿಟ್ಟು ಈಗ ಆಗಲ್ಲ ಈಗಲ್ಲ ಅಂದ್ರೆ ನಾನ್ ಸುಮ್ಮನೆ ಇರಲ್ಲ, ಮಾಡುವ ಅಂತ ಅನ್ಕೊಂಡಿದ್ದೆ.
ಏನ್ ಮಾಡಿಯಾ? ರೇಪ್ ಮಾಡಿಯಾ? ಹೌದಾ?
ನೀನೇ ಐಡಿಯಾ ಕೊಟ್ಟಿದೀಯ ಅಂದ್ಮೇಲೆ ಪಕ್ಕಾ ಮಾಡೇ ಮಾಡ್ತೀನಿ.
ಆಯ್ತು ಕಲ, ಬಾರ್ಲ ಬಾರು, ರೇಪ್ ಮಾಡು ಬಾರು. ನೀನು ಗಂಡ್ಸಾಗಿದ್ರೆ ಬಂದ್ ರೇಪ್ ಮಾಡು ಬಾರ್ಲ ಬಾರು. ಏ
ಅಲ್ಲ ಕಣ, ಈ ರೋಡಲ್ಲಿ ನಿಂತ್ಕೊಂಡು ಈ ರಂಡೆ ನನ್ನ ರೇಪ್ ಮಾಡು ಅಂತ ಕರೀತಾಳಲ್ಲ ಇವಳು, ಎಲ್ಲೋ ಮೋಸ್ಟ್ಲಿ ಎಲ್ಲ ಜನಗಳನ್ನೂ ಸೇರಿಸಿ ನನಗೆ ಚೆನ್ನಾಗಿ ಒದಿಸು ಪ್ಲಾನ್ ಇಟ್ಕೊಂಡವಳೆ.
ಇವನ್ ಯಾವ ಸೀಮೆ ಗಂಡ್ಸು?
ನಾನಂತೂ ಸ್ವಲ್ಪನೂ ಯಾಮಾರ್ಬಾರ್ದು, ಸ್ವಲ್ಪ ಹುಷಾರಾಗಿರ್ಬೇಕು.
ಅಲ್ಲ, ನೀನ್ ಯಾವ ಸೀಮೆ ಗಣಸ್ಲ? ಹತ್ರಕ್ಕೆ ಬಂದ್ರೆ ಏನು ಕಿಸಿತಾ ಇಲ್ಲ ಈ ನನ್ನ ಮಗ. ಆ ನೀನು ನನ್ನನ್ನ ಏ ವಾಗಲ್ಲ.
ಇರು ಬಂಗಾರ, ಏನು ಇಲ್ಲ, ಇಲ್ಲೆಲ್ಲ ಜನಗಳವ್ರೆ ನೋಡ್ತವ್ರೆ, ಹೊಸಿ ತಗ್ಗಿ ಬಗ್ಗಿ ಬಾಳ್ಬೇಕು ಮತ್ತೆ ಮಾತಾಡ್ಬೇಕು, ಸರಿನಾ?
ಹೌದಾ? ಹ್ಮ್. ಓ, ಏನ್ಲ ಇವನ್ ಕತೆ?
ಇವನು ಯಾರು?
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಹೇಳಲಾರೆ, ಮರೆಯಾಗಿ ಹೋಗಲಾರೆ.
ಎಲ್ಲಿಗೋಯ್ತಾ ಇದೀಯಾ? ಅಲ್ಲ, ಗಂಟು ಮೂಟೆ ಕಟ್ಕೊಂಡು ಏನಾದ್ರೂ ಊರ್ ಬಿಟ್ಟು ಹೋಯ್ತಾ ಇದೀಯಾ ಹೆಂಗೆ?
ಮಿಂಚು ಇನ್ನೇನ್ ಮಾಡನೆ, ಬಂದದ್ ಕೆಲಸ ಆಲಿಲ್ಲ, ಮತ್ತೆ ಬೆಂಗಳೂರಿಗೆ ಹೋಮಿ ಅನ್ಬಿಟ್ಟು ಹೋಯ್ತಾವನಿ.
ಆ
ಈ ಹಳ್ಳಿಲಿ ಏನಿದ್ದದು ಮಿಂಚು?
ಕೆಟ್ಟ ಮೇಲ್ ಬುದ್ಧಿ ಬತ್ತು, ಹತ್ ಮೇಲ್ ಹೊರೆ ಉಳಿತು ಅನ್ನೋ ಹಾಗೆ ಇವನ್ ಈಗಾದ್ರೂ ತೊಲಗ್ತಾವನೆ. ಸದ್ಯ ನಡಿಯಪ್ಪ, ಬೇಗ ಮನೆ ಸೇರ್ಕೊಬಿಡು, ಇಲ್ಲಂತೂ ಇರ್ಬೇಡ.
ಲೇ ಲೇ ಕಳ್ಳನ ಮಗನೇ, ನಾನು ಹೋಗುದೇ ಕಾಯ್ತಾವ್ ನೋಡು ಈ ಹಣಕಾಸುವರು. ಲೇ ಹೋಗುದು ಹೋಯ್ತೀನಿ, ಆ ಜಿಂಕೆ ಮರಿನ ಜೊತೆ ಕಟ್ಕದೇಕಲ್ಲ ಹೋಗುದು.
ಏನೋ ಮನ್ಸಲ್ಲೇ ಸಂಚು ಮಾಡ್ತಾವನ್ ತಿರ್ಪುನ, ಏನಾರು ಮಡಿಗಿಡಿಕೊಂಡಿದ್ದಾನೆ ಹೆಂಗೆ?
ಅಲ್ಲ, ಆಗ್ಲೇ ಪಾಪ ಏನೋ ಅಂದ.
ಏನಂತ?
ಆ ಇಲ್ಲಿ ಏನದೆ ಅಂತ.
ಹಾ ಹಾ
ಅಲ್ಲ, ಈ ಹಳ್ಳಿಲಿ ಏನದೆ ಅಂತ ಕೇಳ್ತಾವನಲ್ಲ, ಈ ನನ್ನ ಮಗನ್ಗೆ ಏನೋ ಅಷ್ಟು ಗೊತ್ತಿಲ್ವಾ?
ಹಾ,
ಅಲ್ಲ ಕಣೋ, ಇಲ್ಲಿ ಬೀಸೋ ತಂಪಾದ ಗಾಳಿ ಆ ನಿನ್ನ ಬೆಂಗಳೂರು ಸಿಟಿಲಿ ಸಿಗುತ್ತಾ? ಆ ಇಲ್ಲಿ ಕಾಣಿಸೋ ಹಚ್ಚ ಹಸಿರು ಮರಗಳು, ಅಷ್ಟು ಕಣ್ತುಂಬ ನೋಡಂತ ಮರಗಳು ಆ ಬೆಂಗಳೂರು ಸಿಟಿಲಿ ಕಾಣಿಸುತ್ತಾ? ಹೋಗಿ ಹೋಗಿ ನೀನ್ ಯಾಕೆ ಅಲ್ಲಿಗೆ ಹೋಗ್ತಾ ಇದೀಯಾ?
ಸಿಗಲ್ಲ ಸಿಗಲ್ಲ.
ಏನಾದ್ರು ಊರ್ ತುಂಬಾ ಸಾಲ ಗೀಲ ಮಾಡ್ಕೊ ಓಡೋಯ್ತಾ ಇದೀಯಾ ಹೆಂಗೆ?
ಮಿಂಚೋ ಮಿಂಚೋ, ನೀನು ಹೇಳು ಪರಿಸರ ಅಲ್ಲಿ ಇಲ್ಲ, ಆದ್ರೆ ಏನ್ ಮಾಡೋದು?
ಆ ಹೌದು.
ಫಸ್ಟ್ ಹೇಳಿಲ್ವೇ ಕೆಟ್ಟಿ ಪಟ್ನ ಸೇರು ಅಂತ.
ಏನಂತ?
ನೀನ್ ಹೇಳೋದಲ್ಲ, ಸಾಲ ಆಗಿಲ್ಲ ಅವೆಲ್ಲ ಮಾಡ್ಕಲಿಲ್ಲ, ಬೇಕಾದ್ರೆ ಬ್ಯಾಂಕ್ ಪಾಸ್ಬುಕ್ ತೋರ್ಸಾನೆ, 10 ಲಕ್ಷ ರೂಪಾಯಿ ಬ್ಯಾಂಕ್ ಅಕೌಂಟ್ ಅಲ್ಲದೆ ತೋರ್ಸ್ಲಾ?
ಏನು? ಹೌದಾ?
ಓ
ಹಾಗಾದ್ರೆ ಬ್ಯಾಂಕ್ ಪಾಸ್ಬುಕ್ ತೋರ್ಸ್ಬೇಡ ಕಣೋ. ನೋಡು, ನಿನ್ಗೆ ಒಳ್ಳೆ ಕಾಲ ಬಂದಿದೆ. ಹ್ಞೂ, ಹೀಗಿರ್ಬೇಕಾದ್ರೆ ನೀನ್ ಯಾಕೆ ಬೆಂಗಳೂರಿಗೆ ಹೋಗ್ತೀಯಾ? ಇಲ್ಲೇ ನಮ್ ಜೊತೆನೆ ಇದ್ಬಿಡು.
ಅಯ್ಯಪ್ಪ, ಇವನ್ಗೆ ಒಳ್ಳೆ ಕಾಲ ಬಂದೈತೆ ಅಂದ್ರೆ ನನ್ಗಂತೂ ಕೆಟ್ಟ ಕಾಲ ಬಂದಂಗೆ. ನಾನು ಏನ್ ಮಾಡ್ಲಪ್ಪ ಶಿವನೇ?
ಮಿಂಚು, ಹಂಗಾರೆ ನಾನು ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ಲು.
ಹೌದು, ಕ್ಯಾನ್ಸಲ್.
ಮಿಂಚು, ಅಲ್ಲಿ ನೋಡು, ವಾಸು ಬತ್ತಾವ್ ನೋಡು.
ಇಲ್ಲ ಏನ್ಲ ಇಷ್ಟ ಹಿಂಗ್ ಹಿಡ್ಕ ಬತ್ತಾವನೆ?
ಏನೋ ಇವನ್ಗೆ ಆರ ರೆಡಿ ಮಾಡ್ಕೊಂಡ್ ಬಂದ್ಬಿಟ್ಟವನೆ.
ಅದೇನು ಅಷ್ಟಪ್ಪಕ್ಕೆ ಮಾಡ್ಸೋನಲ್ಲ ಮಿಂಚು, ಅದೇನು ಅಷ್ಟಪ್ಪಕ್ಕೆ ಹಂಗೆ ಮಾಡ್ಸೋನಲ್ಲ
ಅದ್
ಮಿಂಚು, ಎರಡಾರ ಆದ್ರೆ ದೂರ ದೂರ ನಿಂತ್ಕೋಬೇಕು, ಒಂದಾದ್ರೆ ಒಂದ್ರ ಒಂದ್ರ ಹಾಕ ನಿಂತ್ಕಮ್ಮ ಅಂತ ಅರತ್ ನಿಂತ್ಕನ.
ವಾಸು. ಸರಿ, ಹೊಸಿ ಚೆಂಡ ಸಣ್ಣ ಕೊಡ್ಸಕ್ಕಿಲ್ವೇ? ಏನು ನಿನಗೆ ದಪ್ಪ ಚೆಂಡು ಅಂದ್ರೆ ಅಷ್ಟಾಸೆಯೇ?
ಈ ಚೆಂಡದ ಮಹತ್ವ ಈಗ ಹೇಳೋದು ಬೇಡ, ಆಮೇಲೆ ಹೇಳ್ತೀನಿ.
ಹಾ ಹಾ ಹಾ
ಮಿಂಚು ಬೇಜಾರು ಮಾಡ್ಕತ್ತಾಳೆ ಅಲ್ಲ ಮಿಂಚು?
ಆಯ್ತು ಬಿಡು.
ಏ ಸೈಡು ಬರ್ರೋ. ಅಲ್ಲ ಕಣ ಮಿಂಚು, ಇನ್ನ ಚಿಕ್ಕದ್ರಿಂದ ಸಾಕಿ ಬೆಳೆಸಿ ದೊಡ್ಡೋಳ್ ಮಾಡಿ ಈ ಗಿಡಕ್ ನನ್ನ ಮಗುನ ಕೊಟ್ಟು ಮದುವೆ ಮಾಡ್ದಂಗ ಆಯ್ತಲ್ಲಪ್ಪ.
ಹಾ ಮಿಂಚು,
ನಾನೇನ್ ಮಾಡ್ನೋ ಕಾಣ್ನಲ್ಲಪ್ಪ.
ಆಲೆ ಸೇಲಾಗಿ ಹೋಗಿದೀಯ ನೀನು? ನಾನು ಆರ ಹಿಡ್ಕೊಂಡ್ ಬಂದಿನಲ್ಲ.
ನೀನ್ ಆರ ಹಿಡ್ಕೊಂಬಂದ್ ಏನ್ ಪ್ರಯೋಜನ? ನಮ್ಮ ಮಾವಂಗ್ ಹೇಳ್ತಾ ಇದೀನಿ ಕೇಳು, ನಾನ್ ಮದ್ವೆ ಆಗೋ ಗಂಡು ನಮ್ ಗಿರಿನೇ.
ಅಯ್ಯಯ್ಯೋ, ಎಮ್ಮೆಗೆ ಈ ಸಂಕಟ ಕ್ವಾಣಿಗೆ ಕೊಸ ಸಂಕಟ ಅನ್ನೋಂಗೆ ನನ್ ಕಷ್ಟ ನನಗೆ ಒರ್ನಾರು ಆರಣ ನಿನಗೋಸ್ಕರ ಒತ್ಕೊಂಬಂದ ನಮ್ಮ ಮಿಂಚು.
ಮಿಂಚು, ನಾನು ಈ ಮಂಡಿಗೆ ಬಂದದಕ್ಕೂ ನನ್ನ ಜನ್ಮ ಸಾರ್ಥಕ ಆಯ್ತು ಇವತ್ತು.
ಮಾಮ ಕೊಡಿಲ್ಲ.
ನಿನಗೋಸ್ಕರ ಬದನೆಕಾಯಿ ಇರುದ ಸರ ಮಾಡಿದ್ನಲ್ಲ ಮಿಂಚು.
ಆಯ ನೀನೇ ಮಡಿಕ ಬದ್ನೆಕಾಯಿ ಸರ್ವ.
ಎಲ್ಲ ಮಾಡಿ ನಾನು ನೀನು ಏನು ಮಾಡೋಕ್ಕಾಗಲ್ಲ. ಅದೃಷ್ಟ ಮಚ್ಚೆ ಎಲ್ಲೋ ಐತೆ, ಆ ಮಚ್ಚೆನೆ ಇವನಿಗೆ ಕಟ್ಟಿಸ್ತೈತೆ.
ಮಿಂಚು ನಮ್ಮನೆಲ್ಲರದ ಅವನ್ ಇರ್ಲ ಅಷ್ಟೊಂದು
ಕೊಟ್ಟೆ ತಕೋ ತಾಳಿನ.
ಮಾವ ಮಾವ
ಬೇಗ ಕಮಿಟ್ ಆಗ್ಬೇಡ ಸೋದ್ರ ಮಾವ ನೀನು.
ಸೋತ್
ನಮ್ ತವಿಲ್ದಿರದ ಅವನ್ ತಾವ್ ಏನ್ ನೋಡ್ದೆ ತೋರ್ಸು ಮಿಂಚು.
ಇನ್ನು ಏನು ನೋಡಿಲ್ಲ, ಮದುವೆ ಆದ್ಮೇಲೆ ನೋಡ್ಬೇಕು.
ಇನ್ನು ನೋಡೋದು ಮುಂದೆ ಏನ್ ನೋಡ್ತಾರೆ?
ಆಮೇಲೆ ನೋಡಿದ್ರೆ ನಂದೇ ನೋಡು, ಅದವ್ ಏನ್ ನೋಡ್ಬೇಕು ಅನ್ಕೊಂಡಿದ್ಯಾ?
ಏನ
ಏ ನಾವ್ ಹಂಗೆಲ್ಲ ಬಿಟ್ಟೇವೆ.
ನಿನಗೋಸ್ಕರ ಚಿನ್ನದ ವ್ಯಾಪಾರ ಮಾಡಿದೆ, ಸನ್ಯಾಸಿ ಆಗಿ ಬಂದೆ, ಹೂವನ ಕತ್ಕ ಬಂದೆ ಮಿಂಚು. ಎಷ್ಟೆಷ್ಟೆಲ್ಲ ಸರ್ಕಸ್ ಮಾಡಿದೆ, ಕೊನೆಗೂ ನಾನು ಕೈ ಕೊಡ್ತಾ ಇದ್ದಿಲ್ಲ ಮಿಂಚು.
ಹೋಗ್ಲಿ ಬಿಡಿ, ಈಗೇನು ನನ್ನ ಮನ್ಸಿಗೆ ಇಷ್ಟ ಆಗಿರೋದು ನಮ್ ಗಿರಿ, ನಮ್ ಗಿರಿನೇ ಮದ್ವೆ ಆಗ್ತೀನಿ. ಮಾವ ಬೈದು ನೀನು.
ಇವನ್ ತರಕಾರಿ ತಂದ, ಸೋರೆಕಾಯಿ ಹೀರೆಕಾಯಿ ಬದ್ನೆಕಾಯಿ ನೀನು ಅದು ಕೊಟ್ಟೆ.
ವಾಸ ಏನು ಮಾಡೋಕ್ಕಾಗಲ್ಲ.
ನಂತವು ಚಿನ್ನಪ್ಪನ ಇಸ್ಕೊಂಡು ಕೊಟ್ಟವ್ರಿಗೇನು ಕೊಡೋದಿಲ್ಲ ನೀನು, ಏನು ಕೊಡದಿರೋರಿಗೆ ಕೊಡ್ತಾ ಇದೀಯಾ? ಏನ್ ಮೋಡಿ ಮಾಡ್ದೆ?
ಮಾವ
ನಾವು ತೋರಿಸ್ತಿರೋದೇನೋ ನೀನು ತೋರಿಸಿದೀಯ.
ಅಲ್ಲ ಅಲ್ಲ, ಅವನು ತರಕಾರಿ ನುಗ್ಗೆಕಾಯಿ ಎಲ್ಲ ತಿನ್ಸ್ಬಿಟ್ಟು ಹೊರಟೋದ್ನಲ್ಲ, ಆ ಟೈಮ್ ಕರೆಕ್ಟಾಗಿ ನಾನು ಇರ್ತಿದ್ದೆ.
ಹಾ
ಸಮಾಧಾನ ಮಾಡು.
ಅದಕ್ಕೆ ನೋಡಿದ್ರೆ ಬಾಗ್ಲು ಬೇರೆ ತಟ್ಟಿದ್ರೆ ಚೀಲ್ಕ ಹಾಕ್ದಂಗೆ ಇತ್ತು.
ನೀನು
ಈ ಕೇಳಿದ್ರೆ ಈ ಬಿತ್ರಿ ಬಾಗ್ಲು ತಟ್ಟು ಅಂದ್ರೆ ಒಳಗಡೆ ಬಟ್ಟೆ ಚೇಂಜ್ ಮಾಡ್ತಾವನೆ, ಇಲ್ಲ ಸ್ನಾನ ಮಾಡ್ತಾವನೆ ಅಂತ ಕತೆ ಬೇರೆ ಹೊಡಿತಾ ಇದ್ಲು.
ಓ
ಮಾವ
ಈ ಸೆಕೆಂಡ್ ಹ್ಯಾಂಡ್ಲು ನನಗಂತೂ ಬೇಡಪ್ಪ ಬೇಡ.
ಅಲ್ಲ ನೀನು ಬದನೆಕಾಯಿ ಚೇಂಜ್ ಮಾಡಿಸ್ತೀಯ ಅಲ್ವೇ?
ಹಾ ಯಾವ ಮಾಡಿಸ್ದೆ?
ನಾನು ಯಾವ ಚೇಂಜ್ ಮಾಡಿಸ್ತೆ ಗೊತ್ತೇ? ಆ ನುಗ್ಗೆಕಾಯಿ ಚೇಂಜ್ ಮಾಡಿಸ್ಕೊಟ್ಟಿನಿ ಗೊತ್ತೇ?
ಲೋ ಮಿಂಚು,
ಏನ್ ಮಾವ ಹಿಂಗೆ ಮಾತಾಡ್ತಾ ನಿಂತಿರ್ತೀಯೋ, ದಾರಿ ಕೊಡ್ತೀಯೋ?
ನಾವ್ ಎಲ್ಲೋ ಸ್ವಿಚ್ ಹಾಕಿದ್ರೆ ಬಲ್ಬ್ ಎಲ್ಲೆಲ್ಲೋ ಹತ್ಕೊತದಲ್ಲೋ.
ಕೊಡು ಮಾವ ತಾಳಿನ.
ಲೋ ತಗಲಾಗಿ ಕಟ್ಟು ತಾಳಿನ.
ಏನೋ ಆ ತಾಲಿ ಕಟ್ಟಮಲ್ಲ ಆರ ಫಸ್ಟ್ ಆರ ಹಾಕ್ಬಿಟ್ಟಮ್ಮಲ್ಲ ತಾಲಿ ಕಟ್ಟು.
ಆದ್ರೂ ಮಿಂಚು ಆರನೇ ಹಾಕ್ಮೆ, ನಿನ್ನ ಆಸೆ ಯಾಕೆ ಈಡೇರಿಸೋದು?
ಕೊಡು
ಇದು ವಾಸು, ಒಂದ್ ಮಾತು ಹೇಳ್ತೀನಿ, ನಾನೇ ಅದೃಷ್ಟವಂತ ಕಣಿಯ.
ಆ ಹೇಳು. ಯಾಕೆ?
ಡಿಸೆಂಬರ್ 5 ಬಂದ್ರೆ ನನ್ನ ಮದುವೆ ಆಗ ವರ್ಷ, ಅವಳು ಒಂದು ಪಾಪು.
ಹಾ ಓಹೋ ಹೋ ಹಾ
ಈಗ ಡಿಸೆಂಬರ್ 5 2 ದಿವಸ ಕಮ್ಮಿ ಆಗಿ ಇವಳು ಆಯ್ತವ್ನೆ, ಮುಂದ್ಲ ವರ್ಷಕ್ಕೆ ಇವಳಿಗೊಂದು ಪಾಪು.
ನೆಕ್ಸ್ಟ್ ಡಿಸೆಂಬರ್ಗೆ ಮಗ
ಏನ್ ಅದೃಷ್ಟನಯ್ಯ ನಾನು.
ವರ್ಷಕ್ಕೊಂದೊಂದು ಆಯ್ತು ಏನೋ ಮಾಡಿದ್ಯಾ
ಈಗ ಕೆಳೆಯಲ್ಲಿ ಅವಳು ಬಾಳ್ತನ ಮುಗಿಸ್ಕೊ ಬರುವ ಇವಳು ಮೇಂಟೈನ್
ಇದೇ
ಇವಳು?
ಮಾಡೋದು, ಇವಳು ಬಾಳ್ತನಕ್ಕೆ ಹೋದಾಗ ಅವಳು ಮೇಂಟೈನ್ ಮಾಡೋದು.
ಸರಿ, ಬಾಣ್ತನ ಮುಗಿಸ್ಕೊಂಡ್ ಬಂದಾಗ ಮೂರ್ ಮೂರ್ ಆಯ್ತಾರಲ್ಲ, ಹಾಗೆ ಯಾರು ಮೇಂಟೈನ್ ಮಾಡಿದೆ?
ಏ ಇಲ್ಲ ಬಿಡಯ್ಯ, ನಮ್ಗೆ ಅದೇ ತಾಕದ್ ಮಾಡ್ತಿ, ತಲೆ ಕೆಡಿಸ್ಕೊಬೇಡ.
ಮೋಸ್ಟ್ಲಿ ಕಳಿಸ್ಬಿಟ್ರೆ ವಾಪಸ್ ಬರೋ ಮಟ್ಟ ಇಲ್ಲ.
ಆ ಏ ಕಳಿಸ್ತಾ ಇರ್ಲಿ ಬಿಡಯ್ಯ, ಬಾಳ್ತನಕ್ಕೆ ಹೋಯ್ತಾ ಇರ್ಲಿ
ಬಾಣ್ತನ ಕಳ್ಸಿದ್ರೆ
ಈಗ ನೀನೇನು ಮದುವೆ ಆಯ್ತಿ, ನಾನು ಬೇರೆ ಯಾರನ್ನಾದ್ರು ನೋಡ್ಕೊಳ್ಳ?
ಬರ್ತಾ ಇರ್ಲಿ. ಏ ಇಲ್ಲ ಮಿಂಚು, ನೀರು ಮಿಂಚು ಈ ಟೈಮಲ್ಲಿ ಬಿಟ್ಟಾರೆ.
ಮತ್ತೆ
ಅದುವೇ ನೀನೇ ಹೇಳಿದ್ಯೆ ನನ್ನ ಹೆಂಡ್ತಿ ಬಾಳ್ತನಕ್ಕೆ ಕಳ್ಸೀನಿ, ಈ ಟೈಮಲ್ಲಿ ಬಿಟ್ಟಾನೆ.
ಡಿಸೆಂಬರ್ ಮಳೆ ಬೇರೆ ಬರ್ತದೆ.
ಮತ್ತೆ
ಹೆಂಗೋ ಮಾಡಿ ನಾನೇ ಕಳ್ಸಿದೀನಿ ಮೆಸೇಜ, ಮದುವೆ ಆಯ್ತವನೆ ಅಂತ. ಇವನ್ ಹೆಂಡ್ತಿನುವೆ ಅವ್ರ ಮಾವರು ಬಂದು ಚಪ್ಪಲಿ ಸಭೆ ಮಾಡ್ತಾರೆ, ಕಟ್ಟಿಸ್ಕೊಂಡ್ ಮನೆಗೆ ಹೋಗ್ಲಿ.
ಏ
ವಾಸು ಕೊಡಿಲಿ ವಾಸು, ಟೈಮ್ ಐತೆ.
ಏ ನಾನ್ ಬರೀ ಮೆಸೇಜ್ ಫೋನ್ ಅಷ್ಟೇ ನಮ್ದು ಯಾವಾಗ ಅಂತ ಇಬ್ರು ಸೇರ್ಸಿ ಹಾಕಳಿ.
ನೀನೇ ಕೈಯ ಹಾಕಿಯೇ
ನಾನು ಹಾಕ್ತೀನಿ
ಅಯ್ಯೋ ಅಯ್ಯೋ ಅಯ್ಯೋ.
ತಾಲಿ ಕಟ್ಟಿಸೋ.
ಗಂಟೆ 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 ಹೆಂಗ್ರಯ್ಯ ತಾಳಿ ಕಟ್ಟುದು ಈ ಹಿಂಸೆಲಿ?
ಮಿಂಚು.
ಇನ್ಯಾರಿಗಾರ ಸೋರಕಾಯಿ ನುಗ್ಗೆಕಾಯಿ ನೀನ್ ತಗೊಡುವೆ.
ಚಿನ್ನಿ ಚೇನ ಹಾಕ್ತೀನಿ ಬಾಯಿ ನಿನ್ ಬಳಿ.
ಇಲ್ಲ ಇಲ್ಲ, ಇಲ್ಲೇ ನೋಡಮ್ಮಿ.
ಹುಡುಗಿರೊಂದು ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತು ಬೆಳೆದವರ ಬೆಪ್ಪರಾಗಿರಪ್ಪ. ಚೆಂಬು ಚೆಂಬಣ್ಣ ಕೈಗೆ ಚೆಂಬಣ್ಣ, ನಿನ್ನ ನಂಬಿದರೆ ಕೈಗೆ ಚೆಂಬಣ್ಣ.
ಮಿಂಚು ಬಾರ ಆಯ್ತದೆ.
ಇರಿ, ಭಾರ ಐತೈತಿ ತೆಗಿಲ.
ನಮ್ಗೆ ಯಾಕೆ ಈ ಚೆಂಡು, ಈ ಚೆಂಡು ಇರುವಾಗ ಈ ಚೆಂಡು ಯಾಕೆ
ಮತ್ತೆ ಬೇಡ ತಗೋ.
ಮಿಂಚು?
ಆ?
ಅಲ್ಲಿ ಹೋದಾಗ ಆದೋದು ಆಗೋದಿಲ್ವೋ, ಅದಕ್ಕೆ ಇಲ್ಲೊಂದು ಡ್ಯಾನ್ಸ್ ಆಗ್ಬಿಟ್ಟು ಹೊಂಟೋಮೆ ಮಿಂಚು.
ನೀನು ಶುರು ಹಚ್ಕೊ ಮತ್ತೆ.
ಆ.